ಬ್ರೇಕ್ ನಂತರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಬ್ರೇಕ್ಗಿಂತ ಮುಂಚೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ DK Suresh ಅವರು ಕುಣಿಗಲ್ ರಂಗನಾಥ್ ಅವರ ಸಮೇತ ಹೋಗಿ ಭೇಟಿಯಾದ ಸುದ್ದಿಯನ್ನು ನೋಡಿದ್ರಿ. ಅದಾದ ನಂತರ ಅವರ ಪ್ರತಿಕ್ರಿಯೆಗಳು ಕೂಡ. ಕಲ್ಲಿಗೆ ಉಳಿಯ ಪೆಟ್ಟು ಬಿದ್ದಾಗಲೇ ಅದು ಮೂರ್ತಿಯಾಗೋದು, ಪ್ರೀತಿಯಿಂದ ತಟ್ಟುತ್ತಿದ್ದಾರೆ ಅಂದರು DK Suresh. ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಬಿಜೆಪಿಯ ಬಣ ಬಡಿದಾಟ ಮಾಡ್ಕೊಳ್ತಾ ಇರೋರಿಗೆ ನಾವು ಆವಾಗ ಅವಾಗ ಹೇಳ್ತಿದ್ವಿ, ಕಾಂಗ್ರೆಸ್ ನೋಡಿ ಕಲ್ಕೊಳ್ರಿ, ಅಷ್ಟೆಲ್ಲ ಭಿನ್ನಾಭಿಪ್ರಾಯ ಇದ್ರು ಎಷ್ಟು ನೀಟಾಗಿ ಹ್ಯಾಂಡಲ್ ಮಾಡ್ತಾರೆ, ಬಹಿರಂಗವಾಗಿ ಒಂದು ಹೇಳಿಕೆ ಇಲ್ಲ, ಒಂದು ಅಸಮಾಧಾನ ಇಲ್ಲ, ಒಬ್ಬರು ಕೈ ಒಬ್ಬರು ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಕೈ ಎತ್ಕೊಂಡು ಎತ್ಕೊಂಡು ಮಾತಾಡ್ತಾರೆ ಅಂತ. ಇದು ನೋಡಿದರೆ ಕಾಂಗ್ರೆಸ್ಸಿಂದು ಬರ್ತಾ ಬರ್ತಾ ಹಾಗೆ ಆಗ್ತಿದೆ ಇದು.
ಅದೇ ನೋಡಿ, BJPಯ ಭಿನ್ನಾಭಿಪ್ರಾಯಗಳಿಗೆ, BJPಯ ಜಗಳಕ್ಕೆ ದಾರಿ ಅಂತಕ್ಕಂಥದ್ದೇನು ಯಾರಿಗೂ ಗೊತ್ತಿಲ್ಲ.
ಹ್ಞೂ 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 ಆ ಬಣದವ್ರು ಗೊತ್ತಿಲ್ಲ.
ಈ ಬಣದವ್ರಿಗೂ ಗೊತ್ತಿಲ್ಲ, ಆ ಬಣದವ್ರಿಗೂ ಗೊತ್ತಿಲ್ಲ. ಅಧಿಕಾರದಲ್ಲಿರ್ತಕ್ಕಂಥ ಪಾರ್ಟಿಯ ಜಗಳಗಳು ವೆರಿ ಫೋಕಸ್ಡ್ ಆಗಿರ್ತವೆ.
ಹ್ಞೂ ಕರೆಕ್ಟ್.
ಆ ಕುರ್ಚಿಯ ಹತ್ರ ಹತ್ರ ಹೋಗಿ ಕುರ್ಚಿ ಮೇಲೆ ಕುತ್ಕೊಳ್ಬೇಕು.
ಗೋಲ್ ಏನಿರುತ್ತೆ ಏನು ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ.
ಈಗ ನಿಮ್ಮ BJPಯ ಒಳ ಜಗಳಕ್ಕೆ ಗೋಲ್ ಏನಿದೆ? ಆಯ್ತಪ್ಪ ಇದನ್ನೇನೋ ಮಾಡ್ತೀವಿ, ಇದು ಸರಿ ಆಗುತ್ತೆ ಅಂತಿಲ್ಲಲ್ಲ.
ಹ್ಞೂ
ಬಟ್ ಅಧಿಕಾರದಲ್ಲಿರ್ತಕ್ಕಂಥ ಪಾರ್ಟಿಯಲ್ಲಿ ಈಗ ಇಬ್ಬರೂ ಜಗಳ ಆಡ್ತಾ ಇರ್ತಕ್ಕಂಥವ್ರು ಗೋಲ್ ಕ್ಲಿಯರ್ ಇದೆ.
ಹ್ಞೂ
ರಾಜಣ್ಣ, ಜಾರಕಿಹೊಳಿ, ಪರಮೇಶ್ವರ್, Siddaramaiah ನವ್ರಿಗೆ ಸ್ಪಷ್ಟ ಇದೆ, ಕುರ್ಚಿ ಮೇಲೆ Siddaramaiah ನವರೇ ಕೂತ್ಕೊಳ್ಬೇಕು, ಎಷ್ಟು ದಿನ ಸಾಧ್ಯ ಆಗುತ್ತೋ ಮುಂದುವರಿಬೇಕು. DK Shivakumar ಗೊತ್ತಿದೆ, ಅದು ಏನೇ ಆದರೂ ಕೂಡ ನಾನು ಅಲ್ಲಿ ಹೋಗಿ ತಲುಪಬೇಕು. ಮತ್ತು ಅದು ಮ್ಯೂಸಿಕಲ್ ಚೇರ್ನ ಸಂಗೀತ ಬಂದಾದಾಗ ಅಲ್ಲಿ ನಾನು ಕೂತ್ಕೊಂಡಿರ್ಬೇಕು.
ಹ್ಞೂ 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 ಹ್ಞೂ
That is very clear goal. ನೀವು ಎರಡು ಸಂಗತಿಗಳನ್ನು ನನಗನ್ಸುತ್ತೆ ಕಳೆದ ಒಂದು ವಾರದಿಂದ ಗಮನಿಸ್ತಾ ಇರೋದು, DK Suresh has taken charge.
ಹೌದು. ಹ್ಞೂ
ನೋಡಿ, ನಾನು ರಾಜಕಾರಣವನ್ನು ಏನೊಂದು 10-12 ವರ್ಷಗಳಲ್ಲಿ ಹತ್ತಿರದಿಂದ ನೋಡಿದಾಗ ಕರ್ನಾಟಕದ ರಾಜಕಾರಣದ ಇಬ್ಬರು ಕೂಲ್ ಪ್ಲೇಯರ್ಸ್ ಯಾರು ಅಂತ ನೀವು ನನ್ನನ್ನು ಕೇಳಿದರೆ, ಒಬ್ಬರು ಬಾಲಚಂದ್ರ ಜಾರಕಿಹೊಳಿ, ಒಬ್ಬರು DK Suresh.
ಹಾಂ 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 ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ನಿಮ್ಗೆ ಅವರು ಎಲ್ಲೂ ಎದುರುಗಡೆ ಕಾಣಲ್ಲ, ಅವ್ರ ರಣತಂತ್ರಗಳು ಅವ್ರು ಮಾಡ್ತಿದ್ದಾರೆ ಅಂತ ಅನ್ಸಲ್ಲ. ಅದನ್ನು ಹೇಳೋರು ರಮೇಶ್ ಜಾರಕಿಹೊಳಿ ಇರ್ತಾರೆ, ಈ ಕಡೆ DK Shivakumar ಇರ್ತಾರೆ. ಬಟ್ ಅದರ ಹಿಂದೆ ತುಂಬ ಕೂಲ್ ಹೆಡೆಡ್ ಆಗಿ ರಾಜಕಾರಣ ಯಾರು ಮಾಡ್ತಾರೆ ಅಂತಕ್ಕಂಥದ್ದನ್ನು ನೋಡಿದಾಗ ಒಂದೆರಡು ಮೂರು ಹೆಸರು ಹೇಳೋದಾದರೆ,
ಓಕೆ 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 ಬಾಲಚಂದ್ರ ಜಾರಕಿಹೊಳಿ ಮತ್ತು ಇವರು.
ಇತ್ತೀಚಿನ ತಲೆಮಾರಿನಲ್ಲಿ ಅದು ಬಾಲಚಂದ್ರ ಜಾರಕಿಹೊಳಿ ಮತ್ತು DK Suresh. ಇಬ್ಬರೂ ನೀವು ಗಮನಿಸಿ ನೋಡಿದರೆ ಕರ್ನಾಟಕದ ರಾಜಕಾರಣ ಈ ಎರಡು ವ್ಯಕ್ತಿಗಳ ನಡುವೆ ಮುಂದೆ ಸುತ್ತೋದಿದೆ.
ಹ್ಞೂ ಹ್ಞೂ ಹ್ಞೂ
ಅದು BJPಯಲ್ಲೂ ನೋಡಿ, ಅದು ಕಾಂಗ್ರೆಸ್ಸಲ್ಲೂ ನೋಡಿ. GC Chandrashekhar ಯಾವಾಗ ಬಂದು ಹೊರಗಡೆ ಮಾತಾಡಿದ್ರು ಅದರ ಮುಖ್ಯ ಅರ್ಥವೇ DK Suresh politically DK ಶಿವಕುಮಾರರ ಚಾರ್ಜನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟ. ನೋಡಿ, DK Suresh, ನೀವು 2023ರಲ್ಲಿ DK Shivakumar 10 ಜನಪದಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ
ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ, ಅಂದರೆ DK Shivakumar ಬಣದ ವರ್ಷನ್ ನಾನು ಹೇಳ್ತಿದ್ದೇನೆ, ಯಾಕಂದ್ರೆ ನಾವೇನು ಕಣ್ಣಾರೆ ನೋಡಿಲ್ಲ ಅದನ್ನು.
ಓಕೆ ಓಕೆ. ಹೌದು ಹೌದು. ಹಾಂ.
ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸಿಮ್ಲಾದಲ್ಲಿ ಫೇಸ್ ಟೈಮ್ ಮೂಲಕ ಎಲ್ಲ ಮಾತಾಡಿದ ಮೇಲೆ DK ಶಿವಕುಮಾರನ್ನು ರಾಹುಲ್ ಗಾಂಧಿ ಮನೆಗೆ ಕರೆಸ್ಕೊಳ್ಳಾಗತ್ತೆ 10 ಜನಪದ್ಗೆ.
ಹ್ಞೂ
ಆಗ DK Shivakumar ನ ಇಲ್ಲ ನೀವು ಉಪಮುಖ್ಯಮಂತ್ರಿ ಆಗಬೇಕು, ನೀವು ಹೇಳಿದ್ದೆಲ್ಲವೂ ಈಗ KPCC ಅಧ್ಯಕ್ಷ ಅದೆಲ್ಲ ಓಕೆ ಅಂತಕ್ಕಂಥದ್ದನ್ನು ಹೇಳಿದಾಗ DK Shivakumar ಹೇಳುವ ಮೊದಲದೇನು ಹೇಳಿ, please convince my brother first ಅಂತ.
ಹ್ಞೂ <laughs>
DK Suresh ಮತ್ತು GC Chandrashekhar ಕಾರ್ನಲ್ಲಿ ಹೊರಗಡೆ ಕೂತಿರ್ತಾರೆ.
ಕಾರಲ್ಲಿ ಇರ್ತದೆ.
ನಾನು ಆವಾಗ ಬೆಂಗಳೂರು ಸ್ಟುಡಿಯೋದಲ್ಲೇ ಇದ್ದೆ, ನಾನೇನು ದಿಲ್ಲಿಯಲ್ಲಿ ಇರಲಿಲ್ಲ.
ಓಕೆ ಓಕೆ ಓಕೆ
ಬಟ್ ನಾನು ಗಮನಿಸಿದ ಅಂಶ ಅಂತಂದರೆ ಇವರು ಹೊರಗಡೆ ನಿಂತಿರ್ತಾರೆ.
ಹ್ಞೂ
ಎಲ್ಲಿ?
ಓಕೆ ಹಾಂ
ಅಕ್ಬರ್ ರೋಡಲ್ಲಿ. ಈಗ 10 ಜನಪತ್ನ ಬಾಗಿಲು ಅಕ್ಬರ್ ರೋಡಲ್ಲಿದೆ, ಅದು 10 ಜನಪತ್ ರೋಡಲ್ಲಿಲ್ಲ, ಅದು ಅಕ್ಬರ್ ರೋಡಲ್ಲಿ ಇವ್ರು ನಿಂತ್ಕೊಂಡಿರ್ತಾರೆ.
ಓಕೆ ಓಕೆ
ಗಡ್ಕರಿ ಮನೆ ಹತ್ರ ಕಾರ್ ಹಚ್ಕೊಂಡು ನಿಂತ್ಕೊಂಡಿರ್ತಾರೆ. ಗಡ್ಕರಿ ಮನೆ ಇದೆ ಅಲ್ಲಿ ಫಸ್ಟ್.
ಓಕೆ ಓಕೆ
ಅಲ್ಲಿಂದ DK ಸುರೇಶ್ರನ್ನ ತರಾತುರಿಯಲ್ಲಿ ಒಳಗೆ ಕರೆಸ್ಕೊಳ್ಳಾಗತ್ತೆ.
ಹಾಂ ಹಾಂ
ಫಸ್ಟ್ ನನ್ನ ತಮ್ಮನನ್ನು ಕನ್ವಿನ್ಸ್ ಮಾಡಿ ಅಂತ DK Shivakumar ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗ DK Suresh ಒಳಗಡೆ ಬಂದ ಮೇಲೆ ಅವರು ಒಲ್ಲದ ಮನಸ್ಸಿನಿಂದ ಒಪ್ಕೋತಾರೆ. May be part of strategy.
<laughs> ಇರ್ಬೋದು.
ನೀವೀಗ ಅದನ್ನು ಚನ್ನಪಟ್ಟಣದ ಚುನಾವಣೆಗೆ ಜೋಡಿಸಿ.
ಹ್ಞೂ
ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ ನಮ್ಮ ವೀಕ್ಷಕರಿಗೂ ಕೂಡ ಇದು ರಾಜಕಾರಣದ ಒಳಮಜಲುಗಳು ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ.
ಗೊತ್ತಾಗಬೇಕಲ್ಲ. ಹ್ಞೂ ಹ್ಞೂ
ಚನ್ನಪಟ್ಟಣದ ಚುನಾವಣೆಯಲ್ಲಿ DK Shivakumar ಸುರೇಶ್ರನ್ನ ಕೇಳದೆ ಹೋಗಿ ನಮ್ಮ ಫ್ಯಾಮಿಲಿಯಿಂದ ಯಾರಾದರೂ ನಿಂತ್ಕೊಳ್ತಾರೆ, ನಾನೇ ಚುನಾವಣೆಗೆ ನಿಂತ್ಕೋತೀನಿ ಅಂತೆಲ್ಲ ಹೇಳಿ ಬಂದಿರ್ತಾರೆ. ಇವರು ಚೈನಾ ಪ್ರವಾಸದಲ್ಲಿರ್ತಾರೆ.
ಹೌದು ಹೌದು ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
DK Suresh ಬಂದಮೇಲೆ ಅಣ್ಣನಿಗೆ ಹೇಳ್ತಕ್ಕಂಥದ್ದು ಮೊದಲು, ನಾವು ಯಾರೂ ಚುನಾವಣೆಗೆ ನಿಲ್ಲಬಾರ್ದು, ನಮ್ಮ ಮುಖ್ಯ ಇರ್ತಕ್ಕಂಥದ್ದು ನೀನು ಮುಖ್ಯಮಂತ್ರಿ ಆಗಬೇಕು.
ಹಾಂ
ಆ ಕಾರಣದಿಂದ ಎಲ್ಲೂ ನೋಡಿ DK ಶಿವಕುಮಾರ್ಗೆ ಚನ್ನಪಟ್ಟಣದಲ್ಲಿ ನಾವ್ಯಾರಾದರೂ ನಿಂತ್ಕೋಬೇಕು ಅಂತ ಏನು ಉತ್ಸಾಹ ಇತ್ತು. ಕೆಲವೊಬ್ಬರಂತೂ ಕೆಲ ಮಾಧ್ಯಮಗಳು ಹೇಳ್ತಾ ಇದ್ವು, ಅವರು ಕನಕಪುರಕ್ಕೆ ಜೊತೆ ಜೊತೆಗೆ ಇಲ್ಲಿ ನಿಂತ್ಕೋತಾರೆ, ಇಲ್ಲಿ ಗೆದ್ರೆ ಅಲ್ಲಿ ರಾಜೀನಾಮೆ ಕೊಡ್ತಾರೆ, ಅಲ್ಲಿ DK Suresh ನಿಲ್ಲಿಸ್ತಾರೆ, ಅವೆಲ್ಲವೂ ಚರ್ಚೆಗಳು ನಡೆದಿದ್ವು.
ಹೌದೌದು, ನಾನು ತುಂಬ ಸುದ್ದಿ ಹರಿದಾಡ್ತದು.
ಆಗ DK Suresh ಅವ್ರಿಗೆ ಹೇಳಿದ್ರಂತೆ, ನೀವೀಗ ನಾನು ಯಾರಾದರೂ ಚುನಾವಣೆಗೆ ನಿಂತರೆ ಬರೀ BJP JDS ಅಲ್ಲ, ಕಾಂಗ್ರೆಸ್ನವರು ಕೂಡ ಬಂದು ನಮ್ಮನ್ನು ಸೋಲಿಸೋ ಪ್ರಯತ್ನ ಮಾಡ್ತಾರೆ.
ಹ್ಞೂ ಕರೆಕ್ಟ್. ಹಾಂ ಹಾಂ ಹಾಂ
ನಮ್ಮ ಮುಖ್ಯ ಉದ್ದೇಶ ಚನ್ನಪಟ್ಟಣದಲ್ಲಿ ಗೆದ್ದು ನಾನು MLA ಆಗೋದಲ್ಲ, ಈ ಬಾರಿ ನೀನು ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನು DK Suresh ಅಣ್ಣನಿಗೆ ಕನ್ವಿನ್ಸ್ ಮಾಡ್ತಾರೆ.
ಹೌದು. ಹ್ಞೂ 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 ಹ್ಞೂ
ಈಗ ನೀವು ಈಗ ಒಂದು ವಾರದಿಂದ ನಡೀತಾ ಇರೋ ಪಾಲಿಟಿಕ್ಸನ್ನು ನೋಡಿ, DK Shivakumar ತನ್ನ ಡಿಫೆನ್ಸನ್ನು ಒಂದು ತಾನೇ ಮಾಡ್ಕೊಳ್ಬೇಕಿತ್ತು, ಅಥವಾ ಯಾವುದಾದ್ರೂ ಯಂಗರ್ ಲಾಟ್ ಶಿವಗಂಗೆ, ಇದು ಅವ್ರಿಗೆ ಆ ಆಂಪ್ಲಿಫಿಕೇಶನ್ ಸಿಗ್ತಿರ್ಲಿಲ್ಲ ಅಜಯ್.
ಕರೆಕ್ಟ್ ಕರೆಕ್ಟ್. ಹ್ಞೂ ಆ ಥರದವ್ರು ಯಾರು ಮಾಡಬೇಕಿತ್ತು. ಹೌದು ಹೌದು
ಈಗ ರಾಜಣ್ಣ ಅವ್ರಿಗೇನು ಆಂಪ್ಲಿಫಿಕೇಶನ್ ಸಿಗ್ತಾ ಇದೆ, ಬಸವರಾಜ್ ಶಿವಗಂಗೆಗೆ ಹೆಂಗೆ ಸಿಗುತ್ತೆ ಫಸ್ಟ್ ಟೈಮ್ MLAದಾಗೆ?
ಕರೆಕ್ಟ್. ಹ್ಞೂ
ಪಾರ್ಟಿಯಲ್ಲೂ ಏನು ಭಾಳ ದೊಡ್ಡ ಅವಧಾದಲ್ಲಿರ್ತಕ್ಕಂಥವ್ರಲ್ಲ. ಆ ಕಾರಣದಿಂದ DK Suresh charge ತೆಗೆದುಕೊಂಡು GC Chandrashekhar
ಅವರು ಮುಂದೆ ಬಿಟ್ಟರು.
ಮುಂದೆ ಬಿಟ್ಟು ಇವತ್ತು ಖರ್ಗೆ ಅವರ ಹತ್ರ ಹೋಗಿ
ಹ್ಞೂ
ನೀವು ಇದನ್ನೇ ಮುಂದುವರಿಸಿದರೆ ಅಂತಕ್ಕಂಥದ್ದನ್ನು ಖರ್ಗೆ ಅವ್ರಿಗೂ ಹೇಳಿ ಬರ್ತಕ್ಕಂಥ ಒಂದು ಪ್ರಯತ್ನವನ್ನು DK Shivakumar, DK Suresh ಮಾಡಿದ್ದಾರೆ ಅಂತ ಅನಿಸುತ್ತೆ. ಇದು ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಹೌದು.
ನನಗನ್ಸಿರೋದು ಇಡೀ ರಾಜಕಾರಣದಲ್ಲಿ ಇಬ್ಬರ ಚಲನವಲನಗಳನ್ನು ತುಂಬ ಗಂಭೀರತೆಯಿಂದ ಸ್ಟಡಿ ಮಾಡಬೇಕು. ಒಂದು ಬಾಲಚಂದ್ರ ಜಾರಕಿಹೊಳಿ, ಒಂದು DK Suresh.
DK Suresh. <laughs> Thank you so much Prashant. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.